ಸ್ನೇಹಿತರೆ, welcome to Yatri episode. ಸ್ನೇಹಿತರೆ, Tirupati ರಹಸ್ಯ ಅನ್ನೋ ಹೆಸರಲ್ಲಿ ನಾನು Tirupati ವೆಂಕಟೇಶ್ವರ ಸ್ವಾಮಿ ಮತ್ತು Tirupati ಯ ಜೊತೆಗೆ ಲಿಂಕ್ ಇರೋ ರಹಸ್ಯ ಸ್ಥಳಗಳು ಮತ್ತು ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ವೆಂಕಟೇಶ್ವರ ಸ್ವಾಮಿ ವೈಕುಂಠದಿಂದ ಭೂಮಿಗೆ ಬಂದು ಮೊದಲು ಕಾಲಿಟ್ಟ ಸ್ಥಳವನ್ನ ಮತ್ತು ಪಾದದ ಗುರುತನ್ನ ತೋರಿಸಿದ್ದೆ. ಸ್ನೇಹಿತರೆ, ನೀವಿನ್ನೂ ಆ ವಿಡಿಯೋವನ್ನ ನೋಡಿಲ್ಲ ಅಂದ್ರೆ ಅದನ್ನ ನೋಡ್ಕೊಂಡ್ ಬನ್ನಿ. ಈಗ ಇವತ್ತಿನ ವಿಡಿಯೋದಲ್ಲಿ ಅದಕ್ಕಿಂತ ಅಚ್ಚರಿ ಅನ್ನುವ ಸ್ಥಳವನ್ನ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Yatri Episode ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಮುಂದೆ ಹಾಕೋ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ವಿಡಿಯೋ ಮುಂದುವರ್ಸೋಕ್ಕೂ ಮುನ್ನ ಈ ಸಾಂಗ್ ಕ್ಲಿಪ್ ಒಂದನ್ನ ಕೇಳಿಸ್ಕೊಂಡ್ ಬನ್ನಿ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ವಾ? ಇದು ಅಣ್ಣವರು ನಟಿಸಿರುವ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಬರುವ ಹಾಡಿನ ಸನ್ನಿವೇಶ. ಈ ಹಾಡು ನಮ್ಮಲ್ಲಿ ಬಹುತೇಕ ಮಂದಿಯ ಮನಸ್ಸನ್ನ ಗೆದ್ದಿದೆ. ಆದರೆ ಇದೇ ಹಾಡು ಇವತ್ತು ಆ ಒಂದು ಜೀವ ಸಮಾಧಿಯನ್ನ ನೆನಪಿಸ್ತಾ ಇದೆ. Tirupati ಬೆಟ್ಟದ ಮೇಲಿರುವ ಒಬ್ಬ ಪರಮ ಭಕ್ತನ ದಿವ್ಯ ಸಾನ್ನಿಧ್ಯಕ್ಕೆ ಕರೆದೊಯ್ತಾ ಇದೆ. ಹಾಗಾದ್ರೆ ಯಾರದ್ದು ಈ ಜೀವಂತ ಸಮಾಧಿ? ಆ ಜೀವಂತ ಸಮಾಧಿಯಲ್ಲಿ ಇರೋದಾದ್ರೂ ಯಾರು? ವೆಂಕಟೇಶ್ವರನಿಗೂ ಈ ಜೀವಂತ ಸಮಾಧಿಗೂ ಇರುವ ಸಂಬಂಧವಾದ್ರೂ ಏನು? ಹೇಳ್ತಾ ಹೋಗ್ತೀನಿ ನೋಡಿ. Hathirambhavaji. ಸ್ನೇಹಿತರೆ, ನೀವೀಗ ನೋಡ್ತಿರುವ ಜೀವಂತ ಸಮಾಧಿ ಇದೇ ಹಾತಿರಾಮ ಭಾವಾಜಿಯದ್ದು. ವೆಂಕಟೇಶ್ವರ ಸ್ವಾಮಿಯ ಪರಮ ಭಕ್ತನಾಗಿದ್ದ Hathirambhavaji ಉತ್ತರದ ಅಯೋಧ್ಯೆಯಿಂದ ಹದಿನೈದನೇ ಶತಮಾನದಲ್ಲಿ ಏಳು ಬೆಟ್ಟಗಳ ತಿರುಮಲಕ್ಕೆ ಬರ್ತಾರೆ. ಹೀಗೆ ಬಂದ Hathirambhavaji Tirupati ಬೆಟ್ಟದ ಮೇಲೆ ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ವೆಂಕಟೇಶ್ವರ ಸ್ವಾಮಿಯ ನಿತ್ಯ ಆರಾಧನೆಯಲ್ಲಿ ತೊಡಗಿಕೊಳ್ತಾರೆ. ಸ್ನೇಹಿತರೆ, ನೀವೀಗ ನೋಡ್ತಿರುವ ಇದೇ ಸ್ಥಳದಲ್ಲಿ ಹಾತಿರಾಮ್ ಭವಾಜಿಯ ಆಶ್ರಮವಿತ್ತು. ಸ್ನೇಹಿತರೆ, ಹಾತಿರಾಮ್ ಭವಾಜಿ ಮತ್ತು ವೆಂಕಟೇಶ್ವರ ಸ್ವಾಮಿಯ ಅನ್ಯೋನ್ಯತೆ ಎಷ್ಟಿತ್ತು ಅಂದ್ರೆ, ಪ್ರತಿನಿತ್ಯ ವೆಂಕಟೇಶ್ವರ ಸ್ವಾಮಿ ಹಾತಿರಾಮ್ ಭವಾಜಿಯ ಜೊತೆಗೆ ಪಗಡೆ ಆಟ ಆಡಲು ಬರ್ತಿದ್ರಂತೆ.
ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ.
ಪರಮ ಭಕ್ತನ ಅಪರಿಮಿತ ಭಕ್ತಿಗೆ ಮನಸೋತಿದ್ದ ಶ್ರೀನಿವಾಸ ಹಾತಿರಾಮ್ ಭಾವಾಜಿಯ ಕೈಯಲ್ಲಿ ಪ್ರತಿನಿತ್ಯ ಪೂಜೆಯನ್ನ ಸ್ವೀಕರಿಸ್ತಿದ್ದ. ಹೀಗೆ ಜೀವಮಾನವಿಡೀ ವೆಂಕಟೇಶ್ವರ ಸ್ವಾಮಿಯ ಸೇವೆ ಮತ್ತು ಭಕ್ತಿಯಲ್ಲಿ ಕಳೆದ Hathirambhavaji ಅಂತಿಮವಾಗಿ ಇದೇ Tirupati ತಿರುಮಲೆಯ ಪುಣ್ಯ ಮಣ್ಣಿನಲ್ಲಿ ಜೀವಂತ ಸಮಾಧಿಯಾಗ್ತಾರೆ. ನಾವೀಗ ನೋಡ್ತಿರುವ ಇದೇ ಸಮಾಧಿಯೇ ಅವತ್ತು ಶ್ರೀನಿವಾಸನ ಅಪರಿಮಿತ ಭಕ್ತಿಯಲ್ಲಿ ಮಿಂದೆದ್ದಿದ್ದ ಹಾತಿರಾಮ ಭವಾಜಿಯ ಜೀವಂತ ಸಮಾಧಿ. ಸ್ನೇಹಿತರೆ, ತಿರುಮಲ ದೇವಾಲಯದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹಾತಿರಾಮ್ ಭವಾಜಿಯ ಆಶ್ರಮ ಮತ್ತು ಸಮಾಧಿ ಇದೆ. ನೆಕ್ಸ್ಟ್ ಟೈಮ್ ನೀವು Tirupati ಗೆ ಹೋದ್ರೆ ಇದನ್ನ ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ. ಈಗ ವೆಂಕಟೇಶ್ವರ ಸ್ವಾಮಿಗೆ ಅಭಿಷೇಕಕ್ಕಾಗಿ ಬಳಸುವ ಆ ಪುಣ್ಯ ತೀರ್ಥ ಯಾವುದು ಅಂತ ತೋರಿಸ್ತೀನಿ. ಕಲಿಯುಗದ ಪ್ರತ್ಯಕ್ಷ ದೈವ ಭೂವೈಕುಂಠ, ಅಸಂಖ್ಯಾತ ಭಕ್ತರ ಆರಾಧನಾ ಸ್ಥಳ Tirupati ಸಾವಿರಾರು ಅಚ್ಚರಿ ಮತ್ತು ರೋಚಕ ಸಂಗತಿಗಳನ್ನ ತನ್ನಲ್ಲಿ ಬಚ್ಚಿಟ್ಟುಕೊಂಡಿದೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಕೌತುಕ ಮತ್ತು ವಿಶೇಷ ಅನ್ನಿಸುವ ವಿಚಾರಗಳು ಇಡೀ ಜಗತ್ತನ್ನೇ ಚಕಿತಗೊಳಿಸ್ತಿದೆ. ಅಂಥವುಗಳ ಪೈಕಿ ವೆಂಕಟೇಶ್ವರ ಸ್ವಾಮಿಗೆ ಅಭಿಷೇಕಕ್ಕಾಗಿ ಬಳಸುವ ನೀರು ಸಹ ಎಲ್ಲರ ಹುಬ್ಬೇರಿಸ್ತಾ ಇದೆ. ಸ್ನೇಹಿತರೆ, ಹೀಗೆ ಪ್ರತಿನಿತ್ಯ ಸ್ವಾಮಿಯ ಅಭಿಷೇಕಕ್ಕಾಗಿ ಬಳಕೆಯಾಗಿ ತನ್ನ ಸಾರ್ಥಕತೆಯನ್ನ ಮೆರೆಯುತ್ತಿರುವ ಪವಿತ್ರ ಜಲವೇ Akashaganga ತೀರ್ಥ. ತಿರುಮಲೆಯ ಪವಿತ್ರ ತೀರ್ಥಗಳ ಪೈಕಿ Akashaganga ತೀರ್ಥ ಪ್ರಮುಖವಾದದ್ದು. ಇದೇ ಪವಿತ್ರ ತೀರ್ಥವನ್ನ ಪ್ರತಿನಿತ್ಯ ವೆಂಕಟೇಶ್ವರ ಸ್ವಾಮಿಗೆ ಅಭಿಷೇಕಕ್ಕಾಗಿ ಬಳಸ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಎಲ್ಲಾ ದೇವಾಲಯಗಳಲ್ಲಿ ಪ್ರತಿನಿತ್ಯ ಮೂಲ ವಿಗ್ರಹಕ್ಕೆ ಅಭಿಷೇಕ ನಡೆಯುತ್ತೆ. ಆದರೆ Tirupati ಯಲ್ಲಿ ಹಾಗಲ್ಲ. ವಾರದಲ್ಲಿ ಒಂದು ದಿನ ಮಾತ್ರ ವೆಂಕಟೇಶ್ವರ ಸ್ವಾಮಿಯ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾರೆ. ವಾರದಲ್ಲಿ ಒಂದು ದಿನ ಅಂದ್ರೆ ಶುಕ್ರವಾರದಂದು ಮಾತ್ರ ವೆಂಕಟೇಶ್ವರ ಸ್ವಾಮಿಯ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡಲಾಗುತ್ತೆ. ಹಾಗಂತ ವೆಂಕಟೇಶ್ವರ ಸ್ವಾಮಿಗೆ ಪ್ರತಿನಿತ್ಯ ಅಭಿಷೇಕ ಆಗೋದೇ ಇಲ್ಲ ಅಂತಲ್ಲ. ಗರ್ಭಗುಡಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಮತ್ತೊಂದು ವಿಗ್ರಹವಾದ ಭೋಗ ಶ್ರೀನಿವಾಸ ಮೂರ್ತಿಗೆ ಇಲ್ಲಿ ಪ್ರತಿನಿತ್ಯ ಅಭಿಷೇಕ ನಡೆಯುತ್ತೆ. ಇದೇ Akashaganga ತೀರ್ಥವನ್ನ ತಂದು ಭೋಗ ಶ್ರೀನಿವಾಸ ಮೂರ್ತಿಗೆ ಅಭಿಷೇಕವನ್ನ ನೆರವೇರಿಸ್ತಾರೆ. ಪ್ರತಿನಿತ್ಯ ಮುಂಜಾನೆ ಮೂರು ಗಂಟೆಗೆ ದೇವಾಲಯದಿಂದ ನಾಲ್ಕು ಕಿಲೋಮೀಟರ್ ದೂರ ಇರುವ ಈ Akashaganga ತೀರ್ಥದ ಜಲವನ್ನ ಕಳಶದಲ್ಲಿ ತುಂಬಿಕೊಂಡು ಬಂದು ವೆಂಕಟೇಶ್ವರನಿಗೆ ಅಭಿಷೇಕವನ್ನ ಮಾಡ್ತಾರೆ.
ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಪರಮ ಭಕ್ತ Hathirambhavajiಯ ಜೀವ ಸಮಾಧಿ ಮತ್ತು ಶ್ರೀನಿವಾಸನಿಗೆ ಅಭಿಷೇಕಕ್ಕೋಸ್ಕರ ಬಳಸೋ ಪವಿತ್ರ ಜಲದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದೇ Tirupatiಯ ಮತ್ತೊಂದು ರಹಸ್ಯದ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೋಗ್ ಬರ್ತೀನಿ, ಟೇಕ್ ಕೇರ್.